1800 ಅಡಿಕೆ ಗಿಡ ತುಂಬ ಚೆನ್ನಾಗಿದೆ. ಒಳ್ಳೆ ವಾಟರ್ ಸೋರ್ಸು, ಬೋರ್ ಇದೆ ಮತ್ತು ಮನೆ ಇದೆ, ಒಂದು ಶೆಡ್ ಇದೆ. ಅಷ್ಟು ಈ ಕಡೆ ಎಲ್ಲ ತರಕಾರಿ ಅದು ಇದು ಎಲ್ಲ ಬೆಳ್ಕೊತಾರೆ.
ನೋಡಿ, ಹಿಂಗೆ ವಿಡಿಯೋ ಮಾಡಿ ಬಿಟ್ಟಿದ್ದೆ ಮೊನ್ನೆ ಬೆಂಗಳೂರಲ್ಲಿ.
ಎಲ್ಲ ಅನುಕೂಲವಾಗಿದೆ, ತುಂಬ ಚೆನ್ನಾಗಿದೆ.
ಗಿಡ ಸಣ್ಣವು ಆಯ್ತು ಅಂತ ಬಾರಪ್ಪ ನೀನು ಬಂದು ನೇರ ದೊಡ್ಡ ದೊಡ್ಡ ನೋಡ್ಕೊಂಡು ಹೋಗಂದ ಸಣ್ಣವ ದೊಡ್ಡವ ಮತ್ತು
ಇದು ಒಂದು ಎಕರೆ ಬಂದ್ಬಿಟ್ಟು 25 ಲಕ್ಷ ಹೇಳ್ತಾರೆ. ಕೂತ್ಕೊಂಡ್ರೆ ಅಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಒಳ್ಳೆ ಭೂಮಿ, ಚೆನ್ನಾಗಿದೆ. ಬ್ಲ್ಯಾಕ್ ಸಾಯಿಲು, ಶೆಡ್ ಇದೆ, ಮನೆ ಇದೆ, ವಾಸಕ್ಕೆ ಎಂಥದ್ದು ಪ್ರಾಬ್ಲಮ್ ಇಲ್ಲ. 3 ಎಕರೆ ಅಡಿಕೆ ಗಿಡ, 1800 ಅಡಿಕೆ ಗಿಡ ಇದೆ. ರೋಡ್ ಅಟ್ಯಾಚ್ ಇದೆ. ಒಳ್ಳೆ ಭೂಮಿ. ಇದಕ್ಕಿನ್ನೂ ಡೆವಲಪ್ ಮಾಡಿಕೊಂಡ್ರೆ ಇನ್ನೂ ಅನುಕೂಲವಾಗಿ ಚೆನ್ನಾಗಿರುತ್ತೆ.
ರಾಘವೇಂದ್ರ ಅಡಿಕೆ ಕ್ಯಾಂಪ್.